ಹಾಯ್ ಸ್ನೇಹಿತರೆ, ಇವತ್ತು ನಾನು ಲಿಂಬೆಹಣ್ಣಿನ ಟಿಪ್ಸ್ ಬಗ್ಗೆ ನಾನು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ನೋಡಿ, ನಾವು ಲಿಂಬೆಹಣ್ಣು ತರ್ತೀವಲ್ಲ, ಅಂದಮೇಲೆ ಮಾರ್ಕೆಟಿಂದ ತಂದುಬಿಟ್ಟು ನಾವು ಈ ಥರ ಲಿಂಬೆಹಣ್ಣನ್ನು ಈ ಥರ ಕವರಿಗೆ ಇಟ್ಬಿಡ್ತೀವಿ ಅಲ್ವಾ? ಈ ಥರ ಕವರಿಗೆ ಇಡೋದ್ರಿಂದ ನಾವು ಆವಾಗ ಏನಾಗುತ್ತೆ, ಸ್ವಲ್ಪ ದಿವಸ ಈ ಥರ ಎಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲ ಬಂದುಬಿಡುತ್ತೆ ಅಲ್ವಾ? ಅದಕ್ಕೆ ಆ ಥರ ಬರಬಾರ್ದು ಅನ್ನೋ ಒಂದು ಟಿಪ್ಸನ್ನು ನಾನು ನಿಮಗೆ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಲಿಂಬೆಹಣ್ಣಿನ ನಾವು ಫ್ರಿಜ್ಜಲ್ಲಿ ಯಾವ ರೀತಿ ಸ್ಟೋರ್ ಮಾಡಿಡಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಹಾಗಿದ್ರೆ ಬನ್ನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಾವು ಮಾರ್ಕೆಟಿಂದ ಲಿಂಬೆನೆಲ್ಲ ತರ್ತೀವಿ, ಅದು ಸಹ ನಾವು ಕವರಿಗೆ ಇಟ್ಬಿಟ್ಟು ನಾವು ಫ್ರಿಜ್ಜಲ್ಲಿ ಇಡ್ತೀವಲ್ವ, ಆವಾಗ ಈ ಥರ ಬ್ಲ್ಯಾಕ್ ಬ್ಲ್ಯಾಕ್ ಒಂಥರ ಕೆಂಪು ಈ ಥರ ಎಲ್ಲ ಆಗೋದಾಗುತ್ತೆ. ಈ ಥರ ಎಲ್ಲ ಆಗದೆ ನಾವು ಫ್ರಿಜ್ಜಲ್ಲಿ ಯಾವ ರೀತಿ ಸ್ಟೋರ್ ಮಾಡಿ ಇಡಬೇಕು ಅನ್ನೋದ್ರ ಬಗ್ಗೆ ನಾನು ನಿಮಗೆ ತೋರಿಸ್ತೀನಿ. ನೋಡಿರಿ, ಇವಾಗ ನಾನು ಫ್ರೆಶ್ ಲಿಂಬೆಹಣ್ಣನ್ನು ಮಾರ್ಕೆಟಿಂದ ತೊಗೊಂಬಂದಿದ್ದೀನಿ. ಇದನ್ನು ನಾವು ಹೀಗೆ ಇಡೋದ್ರಿಂದ ಏನಾಗ್ಬಿಡುತ್ತೆ, ಹಿಂಗೆ ಇಟ್ಬಿಟ್ಟು ನಾವೇನು ಮಾಡ್ತೀವಿ, ಫ್ರಿಜ್ಜಲ್ಲಿ ಇಟ್ಬಿಡ್ತೀವಿ, ಬಿಡಪ್ಪ ಚೆನ್ನಾಗಿರುತ್ತೆ ಅಂತ. ಅದು ಸ್ವಲ್ಪ ದಿವಸ ಆದಮೇಲೆ ಇದೇ ಥರನೇ ಆಗುತ್ತೆ. ಆ ಥರ ಎಲ್ಲ ಆಗದೆ ಇರೋಕ್ಕೆ ಒಂದು ಟಿಪ್ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಈ ಥರ ಒಂದು ಪೇಪರಲ್ಲಿ ಕ್ಲೀನಾಗಿ ಸುತ್ತಬೇಕು. ಕ್ಲೀನಾಗಿ ನೋಡಿ, ಈ ಥರ ಪೇಪರಲ್ಲಿ ಕ್ಲೀನಾಗಿ ಲಿಂಬೆಹಣ್ಣನ್ನು ನಾವು ಕ್ಲೀನಾಗಿ ಸುತ್ತಿ ಇಡಬೇಕು. ಪೇಪರಲ್ಲಿ ಸುತ್ತಿಡೋದ್ರಿಂದ ನಮ್ಮ ಲಿಂಬೆಹಣ್ಣು ಫ್ರೆಶ್ ಆಗಿರುತ್ತೆ ಅಂತ ಯಾವುದೇ ರೀತಿಯಿಂದ ನಮಗೆ ಹಾಳಾಗೋದಿಲ್ಲ. ನಾವು ಹಂಗೆ ಇಟ್ಟರೆ ಅದೊಂಥರ ಕೆಂಪು ಕಲರ್ ಥರ ಬರುತ್ತೆ. ಈ ಥರ ಪೇಪರ್ ಸುತ್ತಿ ಕ್ಲೀನಾಗಿ ಇಡೋದ್ರಿಂದ ನಾವು ಒಂದು ತಿಂಗಳು 15 ದಿವಸ ತನಕ ನಮ್ಮ ಲಿಂಬೆಹಣ್ಣು ಫ್ರಿಜ್ಜಲ್ಲಿ ಸೂಪರಾಗಿರುತ್ತೆ. ಎಲ್ಲ ಈ ಥರ ಪೇಪರಲ್ಲಿ ಸುತ್ತಿಟ್ಟರೆ ಮಾತ್ರನೇ ಫ್ರೆಶ್ ಆಗಿರುತ್ತೆ ಸ್ನೇಹಿತರೆ. ನೀವು ಹಂಗೆ ಏನಾರು ತೊಗೊಂಡೋಗಿ ಹಿಂಗೆ ಇಟ್ಟರೆ ಇದೇ ಥರನೇ ಆಗೋದು. ನೋಡಿರಿ, ಈ ಥರ ಹಾಕಿ ಕ್ಲೀನಾಗಿ ನಾವು ಫ್ರಿಜ್ಜಲ್ಲಿ ಇಟ್ಬಿಡ್ಬೇಕು. ಫ್ರಿಜ್ಜಲ್ಲಿ ಇಡ್ಬೋದು, ಅಕಸ್ಮಾತ್ ಫ್ರಿಜ್ ಇಲ್ಲ ಅಂದವರು ಹೊರಗಡೆನೂ ಬೇಕಾದ್ರೆ ಈ ಥರ ಪೇಪರ್ ಸುತ್ತಿ ಇಡೋದ್ರಿಂದ ಲಿಂಬೆಹಣ್ಣು ಯಾವುದೇ ಕಾರಣಕ್ಕೂ ಹಾಳಾಗೋದಿಲ್ಲ. ಇವಾಗ ನಾವು ಈ ಲಿಂಬೆಹಣ್ಣನ್ನು ತೊಗೊಂಡು ಫ್ರಿಜ್ಜಲ್ಲಾದರೂ ಇಡ್ಬೋದು, ಅಥವಾ ಹೊರಗಡೆನಾದರೂ ಆರಾಮಾಗಿ ನಾವು ಇಟ್ಕೊಂಡು ನಮಗೆ ಬೇಕಾದಾಗ ನಾವು ಲಿಂಬೆಹಣ್ಣನ್ನು ನಾವು ಬಳಸ್ಬೋದು ಸ್ನೇಹಿತರೆ. ಹಂಗೆ ಇಟ್ಟರೆ ನೋಡಿರಿ ಈ ಥರ ಆಗುತ್ತೆ. ಪೇಪರ್ ಇಟ್ಟರೆ ಮಾತ್ರ ಲಿಂಬೆಹಣ್ಣು 15-20 ದಿವಸ ತನಕ ಫ್ರೆಶ್ ಆಗಿರುತ್ತೆ. ನಮಗೆ ಯಾವಾಗ ಬೇಕಾವಾಗ ನಾವು ಫ್ರಿಜ್ಜಿಂದ ತಂದುಬಿಟ್ಟು ಜ್ಯೂಸಿಗಾದ್ರಾಗಲಿ ತಿಂಡಿಗಾದ್ರಾಗಲಿ ನಾವು ಉಪಯೋಗಿಸ್ಬೋದು ಸ್ನೇಹಿತರೆ. ನೋಡಿದ್ರಲ್ಲ, ಇದೊಂದು ಸಣ್ಣ ಟಿಪ್ಸ್ ನಿಮಗೆ ನಾನು ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಹಾಗಿದ್ದರೆ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದಂತೂ ಮರಿಬೇಡಿ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ, ಬಾಯ್.